ಈ ಮದುವೆ ನಂತರ ನನ್ನ ಇಷ್ಟದಂಗೆ ನಾನು ಬದುಕ್ತೀನಿ ಅಂತ ಗಂಡ ಆಗಲಿ, ಅಥವಾ ನನ್ನ ಇಷ್ಟದಂಗೆ ನಾನು ಬದುಕ್ತೀನಿ ಅಂತ ಹೆಣ್ಣಾಗಲಿ, ಸೊ ಹಿಂಗೆ ಹೋಗ್ತಾ ಇದ್ರೆ ಸೊ ಇಲ್ಲಿ ಯಾರ ಇಷ್ಟದ ಮೇಲೆ ಬದುಕನ್ನು ಬದುಕಬೇಕಾಗತ್ತೆ? ಸೊ ಇದು ಪ್ರಶ್ನೆ, ಯಕ್ಷ ಪ್ರಶ್ನೆ. ಎಲ್ಲೋ ಎಷ್ಟೋ ಜನರ ಒಂದು ಏನಂತ ಹೇಳಿದ್ರೆ, ನಾನು ನಂದೇ ಒಂದು ಥಿಯರಿಲಿ ಬದುಕ್ತೀನಿ ಕಣಯ್ಯ, ನಾನು ಹಿಂಗೆ ಇರ್ತೀನಿ, ನಾನು ನನ್ನ ಲೈಫ್ ಇದು, ನನಗೇನು ಕೇಳೋ ಹಾಗಿಲ್ಲ ನೀವು, ಈ ಥರದವರು ಇದ್ದಾರೆ. ಸೊಸೈಟಿನಲ್ಲಿ ಎಲ್ಲ ಥರ ಜನಗಳನ್ನು ನೋಡಿದ್ವಿ ನಾವು. ಆಲ್ಮೋಸ್ಟ್ ಯಾರೆಲ್ಲ ನೋಡ್ತಿದ್ದೀರಾ ನಿಮಗೂ ಕೂಡ ಗೊತ್ತು. ಆದರೆ ಒಂದು ಮಾತು ಹೇಳ್ತೀನಿ ನಾನು, ಮದುವೆಗೆ ಮುಂಚೆ ನೀವು ಸಿಂಗಲ್, ಇದು ಗೊತ್ತಿರೋದು, ಆದರೂ ರೀಕಾಲ್ ಮಾಡೋಕ್ಕೆ ಮಾತಾಡ್ತಾ ಇದ್ದೀನಿ. ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಬಟ್ ಮದುವೆ ಆದಮೇಲೆ ಏಯ್ ನನ್ನ ಇಷ್ಟದಂಗೆ ನಾನು ಬದುಕ್ತೀನಿ, ನೀವು ನನಗೇನು ಕೇಳೋ ಹಾಗಿಲ್ಲ ಅನ್ನೋದು ತಪ್ಪು. ಯಾಕೆ ಅಂತ ಹೇಳಿದ್ರೆ, ಮದುವೆ ಅನ್ನೋದೇನು? ಗಂಡು ಮತ್ತು ಹೆಣ್ಣಿನ ಸಂಸಾರದ ಬಂಡಿ ಇದೆ ಆ್ಯಕ್ಚುಲಿ, ಗೊತ್ತಿರೋ ವಿಚಾರ. ಸೊ ಇದು ಗೊತ್ತಿದ್ರೂ ಎಲ್ಲೋ ಒಂದು ಕಡೆ ಏನಕ್ಕೆ ನನ್ನ ಇಷ್ಟದಂಗೆ ನಾನು ಇಲ್ಲಿ ಒಬ್ಬರಲ್ಲ, ನೀವು ಇಬ್ಬರಿದ್ದೀರಾ, ಎರಡು ಮನಸ್ಸುಗಳು ಅಲ್ಲಿ ಬೆರ್ತಿದ್ದಾವೆ, ನೆನಪಿರ್ಲಿ, ಎರಡು ಭಾವನೆಗಳು ಬೆರ್ತಿದ್ದಾವೆ, ಎರಡು ವಿಚಾರಗಳು ಬೆರ್ತಿದ್ದಾವೆ, ಎರಡು ದೇಹಗಳು ಬೆರ್ತಿದ್ದಾವೆ, ಅದು ಗೊತ್ತಿರಲಿ. ಆ್ಯಂಡ್ ಮದುವೆ ಆಗಿ 3 ತಿಂಗಳಿಗೋ 6 ತಿಂಗಳಿಗೋ ಅಲ್ಲ, ಜೀವನ ಪರ್ಯಂತ ಸಾಗುವಂಥ ಒಂದು ಜರ್ನಿ ಇದು. ಸೊ ಇಲ್ಲಿ ನನ್ನ ಇಷ್ಟದಂಗೆ ನಾನು ಬದುಕ್ತೀನಿ ಅಂತ ಹೇಳಿದ್ರೆ ಹೆಣ್ಣೇ ಇರ್ಬೋದು ಗಂಡೇ ಇರ್ಬೋದು, ಯಾರು ಹೆಚ್ಚು ಅಲ್ಲ ಯಾರು ಕಡಿಮೆನೂ ಅಲ್ಲ, ಇಬ್ಬರೂ ಸಮವಾಗಿ ಸಾಗಿದ್ರೆ ಮಾತ್ರ ಮದುವೆ ಅಲ್ವಾ? ಸೊ ಕೆಲವರು ಮಧ್ಯೆ ಬರುತ್ತೆ, ನಾನು ನನ್ನ ಇಷ್ಟದಂಗೆ ಬದುಕ್ತೀನಿ, ನನಗೇನು ಕೇಳೋ ಹಾಗಿಲ್ಲ ನಾನು, ಇದು ಯಾವ ಊರು ಸೀಮೆ ನ್ಯಾಯ? ನೀವು ನಿಮ್ಮ ಇಷ್ಟದಂಗೆ ಬದುಕೋ ಹಾಗಿದ್ದಿದ್ರೆ ಏನಕ್ಕೆ ಮದುವೆ ಆಗಬೇಕಿತ್ತು? ಅಥವಾ ಮದುವೆ ಅರ್ಥ ಏನು ನಿಮ್ಮ ಪ್ರಕಾರ? ಕೆಲವರು ನಾನು ಕನ್ವರ್ಸೇಷನ್ ಪರ್ಸನಲ್ ಕೌನ್ಸಿಲಿಂಗಿಗೆ ನನಗೆ ಕೆಲವರೆಲ್ಲ ಕಾಲ್ ಮಾಡ್ತಾರೆ. ಆವಾಗ ಸರ್ ನನಗೆ ನನ್ನ ಹೆಂಡ್ತಿ ಹಿಂಗೆ ಹೇಳಿದ್ದು, ನನ್ನ ಇಷ್ಟಂಗೆ ನಾನು ಬದುಕ್ತೀನಿ, ಸೊ ನನ್ನ ಗಂಡ ಹಿಂಗೆ ಹೇಳಿದ್ರು, ನನ್ನ ಇಷ್ಟಂಗೆ ನಾನು ಬದುಕ್ತೀನಿ. ಇಬ್ಬರು ಇಷ್ಟ ಕಷ್ಟಗಳ ಮಧ್ಯೆ ಹೋಗುವಂಥದ್ದೇ ಈ ಜರ್ನಿ ಆ್ಯಕ್ಚುಲಿ, ನೆನಪಿರ್ಬೇಕಿದೆ ಆ್ಯಕ್ಚುಲಿ. ಇಬ್ಬರು ಅವ್ರಿಷ್ಟ ಇವ್ರಿಷ್ಟ, ಇವ್ರ ಕಷ್ಟ ಇವ್ರ ಕಷ್ಟ, ಇಬ್ಬರು ಸಮವಾಗಿ ತಗೊಂಡು ಹೋಗಬೇಕು. ಇವತ್ತು ಹಿರಿಯರಂತ ಏನಿದ್ದಾರೆ ನಿಮ್ಗಳ ಮಧ್ಯೆ ಇದ್ದಾರೆ, ಅವ್ರನ್ನ ಕೇಳಿ ಅವ್ರು ಹೇಗೆ ಬದುಕಿದ್ದಾರೆ. ಇವತ್ತು 50 ವರ್ಷ 100 ವರ್ಷ ತನಕ ಬದುಕಿದ್ದಾರೆ. ಇವಾಗಿನ ರಿಲೇಷನ್ಶಿಪ್ಪಲ್ಲಿ 3 ತಿಂಗಳು 6 ತಿಂಗಳು 1 ವರ್ಷ 2 ವರ್ಷ ಅಲ್ಲಿಗೆ ಎಂಡ್ ಆಗ್ತಾ ಇದೆ. ಬಟ್ ಅವ್ರು ಹೇಗೆ ಬದುಕಿದ್ರು ಅಂದರೆ ನಂದು ಅನ್ನೋದು ಇಲ್ಲವೇ ಇಲ್ಲ ಅಲ್ಲಿ, ನಮ್ಮದು ಈ ಸಂಸಾರ ನಮ್ಮದು ಅನ್ನೋ ಒಂದು ಥೇರಿ ಬಂದಿದೆ ಅಲ್ಲಿ, ವಿಚಾರಗಳು ಬಂದಿದೆ. ಸೊ ಆ ಕಾರಣಕ್ಕೆ ಮದುವೆ ಆದಮೇಲೆ ನಾನು ಹಿಂಗೆ ಬದುಕ್ತೀನಿ ಹಾಗೆ ಇರ್ತೀನಿ, ದಯವಿಟ್ಟು ಆ ಕೆಲಸ ಮಾಡಬೇಡಿ. ಮದುವೆಗಿನ್ನ ಮುಂಚೆ ಅದು ಹೇಗಿದ್ರು ಅದು ಬೇಡ, ಅಲ್ಲಿ ಕೌಂಟ್ ಆಗೋದಿಲ್ಲ. ಬಟ್ ಮದುವೆ ಆದಮೇಲೆ ನಿಮಗೊಂದು ಜವಾಬ್ದಾರಿ ಇದೆ, ನಿಮ್ಮದೇ ಆದ ವಿಚಾರಗಳಿದೆ, ಒಂದು ಸೊಸೈಟಿನಲ್ಲಿ ಬದುಕ್ತಾ ಇದೀವಿ ಅಂದಮೇಲೆ ಸೊ ನಮ್ಮದು ಗಂಡನ ಇಷ್ಟ ಕಷ್ಟಗಳನ್ನು ಹೆಂಡತಿ ಆದವಳು ಕೇಳಬೇಕು, ಹೆಂಡತಿಯ ಇಷ್ಟ ಕಷ್ಟಗಳನ್ನು ಗಂಡ ಕೇಳಬೇಕು, ಇಬ್ಬರು ಸಮವಾಗಿ ಹಂಚ್ಕೊಂಡು ಕಷ್ಟನೋ ಸುಖನೋ ಜರ್ನಿ ಸಾಗಿಸ್ತಾ ಹೋಗಬೇಕು. ಮದುವೆ ಆದಮೇಲೆ ನನಗೇನು ಸಂಬಂಧನೇ ಇಲ್ಲ, ನಾನು ನನ್ನ ದಾರಿಯಲ್ಲೇ ನಡೀತೀನಿ ಅನ್ನೋ ಹಾಗೆ ದಯವಿಟ್ಟು ಮದುವೆಗೆ ಅರ್ಥನೇ ಇಲ್ಲ. ಆ್ಯಂಡ್ ನೀವು ಮದುವೆ ಮಾಡಿಕೊಂಡು ಸಂಸಾರ ಮಾಡಿ ಏನು ಬದುಕಬೇಕಂತ ಬಂದಿದ್ದೀರಾ, ಅದಕ್ಕೊಂದು ಅರ್ಥನೇ ಇಲ್ಲ ಆ್ಯಕ್ಚುಲಿ. ಹಂಗಿರೋದಕ್ಕಿಂತ ಒಬ್ಬಂಟಿಯಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಒಬ್ಬಂಟಿ ಆಗೋಕ್ಕಿಂತ ಮುಂಚೆ ಇದೆಲ್ಲ ಯೋಚನೆ ಮಾಡಬೇಕಿತ್ತು. ಒಬ್ಬರಿಗೆ ನಾವು ಮದುವೆ ಆಗ್ತಿದ್ದೀವಿ ಅಂತ ಹೇಳಿದ್ರೆ ಅವರ ಬದುಕು ನಮ್ಮ ಜೊತೆಗಿದೆ ಅಂತ ಅರ್ಥ. ಅಲ್ಲಿ ಅವರ ಜೀವನ, ಅವರ ಯೋಚನೆಗಳು, ಎಲ್ಲ ಕನಸು ನಮ್ಮ ಜೊತೆಗೆ ಹೆಜ್ಜೆ ಹಾಕ್ತಿದ್ದಾರೆ.
ರೈಟ್? ಹಾಗೆ ತಿಳಿದ ಹಾಗೆ ಮಾಡೋ ಹಂಗಿದ್ದಿದ್ರೆ ಮದುವೆ ಏನಕ್ಕೆ ಆಗಬೇಕಿತ್ತು, ಇನ್ನೊಬ್ಬರ ಜೀವನ ಏನಕ್ಕೆ ಹಾಳು ಮಾಡಬೇಕಿತ್ತು? ಇದು ಇಬ್ಬರಿಗೂ ಕೂಡ ಸೇರಿಸಿ ಮಾತಾಡ್ತಕ್ಕಂಥ ಮಾತು ನಾನು ಹೇಳ್ತಿರುವಂಥದ್ದು. ಸತ್ಯ ಅನಿಸಿದ್ರೆ ದಯವಿಟ್ಟು ವೀಕ್ಷಕರೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಎಸ್ ಸರ್ ನೀವು ಮಾತಾಡ್ತಿದ್ರೆ, ಎಸ್ ಅಣ್ಣ ನೀವು ಮಾತಾಡ್ತಿದ್ರೆ ಕರೆಕ್ಟ್ ಇದೆ ಅಂತ ಹೇಳ್ಬಿಟ್ಟು, ರೈಟ್? ಎಷ್ಟೋ ನೋಡ್ತಾ ಇದ್ದೀವಿ ನಾವು, ನನಗೇನು ಕೇಳಬಾರ್ದು ಅಂತೇಳಿ. ಯಾಕೆ ಕೇಳಬಾರ್ದು? ಗಂಡ ಆದವನು ಹೆಂಡತಿ ಕೇಳಬೇಕು, ಹೆಂಡತಿ ಆದವ್ರು ಗಂಡನಿಗೂ ಕೇಳಬೇಕು, ಇಬ್ಬರಿಗೂ ರೈಟ್ಸ್ ಇದೆ. ಆ ಸಂಸಾರ ಅದರ ಬಂಡಿ ಇಬ್ರಿಗೂ ಸೇರಿರ್ತಕ್ಕಂಥದ್ದು, ರೈಟ್? ಆ ಕಾರಣಕ್ಕೆ ದಯವಿಟ್ಟು ಈ ಥರ ಒಂದು ಥಾಟ್ ಬರೋದು ಬೇಡ ಗಂಡ ಹೆಂಡತಿಯ ಮಧ್ಯೆ ಅಂತ ಹೇಳ್ತಾ ಇದ್ದೀನಿ. ಜಸ್ಟ್ ಒಂದು ಸ್ಮಾಲ್ ಒಂದು ಥಾಟ್ ಇದೆ ಆ್ಯಕ್ಚುಲಿ. ಈ ಸ್ಮಾಲ್ ಸಣ್ಣ ಸಣ್ಣ ವಿಚಾರಗಳಿಂದ ಎಷ್ಟೋ ಮನಸ್ತಾಪಗಳು ಬರ್ತವೆ. ನನಗೆ ಹೇಳಬಾರ್ದು ನೀನು, ಗಂಡ ಹೇಳ್ತಾನೆ, ನನಗೆ ಹೇಳಬಾರ್ದು ಅಂತ ಹೆಂಡತಿ ಹೇಳ್ತಾರೆ. ನಿನಗೂ ಹೇಳಬೇಕು, ನನಗೂ ಹೇಳಬೇಕು. ಈ ಒಂದು ವಿಚಾರಗಳು ಬರಲಿ. ಓಕೆ, ಈ ಒಂದು ಮೆಸೇಜ್ ಸಂದೇಶ ಚೆನ್ನಾಗಿ ಅನಿಸಿದರೆ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ ಆ್ಯಂಡ್ ಇದೇ ಥರದ ವಿಡಿಯೋಗಳಿಗೆ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಸಿಗೋಣ. ನಮಸ್ತೆ.